Hi friends, welcome back to my YouTube channel. ಇವತ್ತು ಮಂಗಳವಾರ, ನಾನು ಉಮಾ ಸಂತಿಗೆ ಹೋಗ್ತಾ ಇದ್ದೀವಿ. ನಮ್ಮ ಹುಬ್ಬಳ್ಳಿಯಾಗ ಫುಲ್ ಮಾಡಂದ್ರೆ ಮಾಡಾಗೈತಿ. ನೋಡೋಣ ಮಳೆ ಬರ್ತದೆ ಇಲ್ಲ ಗೊತ್ತಿಲ್ಲ. ಇವಾಗಂತ ಸಂತಿಗೆ ಹೊಂಟೇವಿ. ಉಮಾ ಬಾ ಬಾರೇ ಸಂತಿಗೆ ಹೋಗೋಣ ಬಾ ಅಂತ ಹಾಡು ಹಾಡ್ಕೊಂತ ಸಂತೆ ಮಾಡ್ಕೊಂಡು ಬರ್ತೀವಿ. ಓಕೆ ಸ್ನೇಹಿತರೆ, ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನೋಡ್ಕೊಂಡು ಬರೋಣ. ನೀವು ನಮ್ಮ ಹುಬ್ಳಿ ಸಂತೆಗೆ ಒಂದ್ಸಲ ಬನ್ನಿ, ಮಸ್ತ್ ಮಜಾ ಇರುತ್ತೆ. ಫೈನಲಿ ನಾನು ಉಮಾ ಸಂತೆಗೆ ಹೋಗಿ ಬಂದ್ವಿ. ಹಾಗಾಗಿ ಸ್ವಲ್ಪ ತರಕಾರಿ ಮಿಕ್ಸ್ ಮಾಡ್ಕೊಂಡಿದ್ವಿ, ಹಣ್ಣು ಅದು ಎಲ್ಲನೂ ತಗೋತಾ ಇದ್ದೀವಿ ಇಲ್ಲಿ. ನೋಡಿ ಸ್ನೇಹಿತರೆ, ಗೆಣಸು, ಮೂಲಂಗಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಹಾಗೆ ಹೂವು. ಸಂತಿಗೆ ಹೋಗೋದ್ರಿಂದ ಎಲ್ಲ ಒಂದೇ ಕಡೆ ನಮ್ಮ ಕಾಯಿಪಲ್ಯ ಸಿಗುತ್ತೆ. ಹಾಗೆ ವೆರೈಟಿ ವೆರೈಟಿ ಎಲ್ಲ ತಂದಿರ್ ಬಂದಿರ್ತಾವೆ. ಅದಕ್ಕಾಗಿ ಸಂತಿಗೆ ಹೋಗಬೇಕು ಅನ್ನೋದು ನಾನು. ನಮ್ಮ ಕಣ್ಣಿಗೆಲ್ಲ ಕಾಣೋದ್ರಿಂದ ನೋಡಿ ಕಾಯಿ ಕೂಡ ತೊಗೊಂಡು ಬಂದೆ, ಅಮಾವಾಸ್ಯೆ ಇದೆ ಅಂತ. ನನಗೆ ಮಾತ್ರ ನಿಮ್ಮೆಲ್ಲರ ಒಪಿನಿಯನ್ ಏನು ಅಂತ ಗೊತ್ತಿಲ್ಲ. ಸಂತಿಗೆ ಹೋಗೋದ್ರಿಂದ ಎಲ್ಲ ರೈತರು ಬಂದಿರ್ತಾರೆ, ಹಾಗಾಗಿ ಫ್ರೆಶ್ ತರಕಾರಿ ಒಂದೇ ಕಡೆ ಸಿಗುತ್ತೆ ನಿಮಗೆ.
ಸ್ನೇಹಿತರೆ, ಸಂತಿಗೆ ಹೋಗಿ ಈಗ ಬಂದ್ವಿ. ಸಂತಿಗೆ ಹೋಗೋದ್ರಿಂದ ಒಂಥರ ಮೈಂಡ್ ಚೇಂಜ್ ಅನಿಸುತ್ತೆ. ಯಾಕಂದ್ರೆ ಎಲ್ಲ ಥರದ್ದು ನಾವು ಯಾವ್ದು ತೊಗೋಬೇಕು ಅಂದ್ಕೊಂಡಿರ್ತೀವಿ ಅದಕ್ಕಿಂತ ಹೆಚ್ಚಿಗೆ ಮನೆಗೆ ಕಾಯಿಪಲ್ಲೆ ತೊಗೊಂಡು ಬರ್ಬೋದು. ಹಾಗೆ ಎಲ್ಲ ನಮ್ಮ ರೈತ ಬಾಂಧವರು ಬಂದಿರ್ತಾರೆ, ಅವ್ರಿಗೊಂದು ನಿಜವಾಗ್ಲೂ ಹೃತ್ಪೂರ್ವಕವಾದ ನಾನು ಯೂಟ್ಯೂಬ್ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಫ್ರೆಶ್ ಎಲ್ಲ ತರಕಾರಿ ತೊಗೊಂಡು ಬಂದಿರ್ತಾರೆ, ಜವಾರಿ ಎಲ್ಲ ಇರುತ್ತೆ. ಹಾಗೆ ನಮಗೆ ತೊಗೋಬೇಕು ಅಂತ ಲಿಸ್ಟ್ ಮಾಡ್ಕೊಂಡು ಹೋಗಿಲ್ಲ ಅಂದರೂ ಕೂಡ ಕಣ್ಣಿಗೆ ಕಾಣೋದ್ರಿಂದ ಹಣ್ಣು, ಹೂವು, ಕಾಯಿ ಅಮಾವಾಸ್ಯೆ ಬರ್ತಿದ್ದಂಗೆ ಎಲ್ಲ ಥರದ್ದನ್ನು ತಂದಿಟ್ಟಿರ್ತಾರೆ. ಹಾಗೆ ಇವತ್ತು ಇನ್ನೂ ಒಂದು ಸ್ಪೆಷಲ್ ತೊಗೊಂಡು ಬಂದೆ. ಇದು ನೋಡಿ, ಕಾಕ್ರೋಚ್ ಜೆಲ್ ಅಂತ ಒಂದು ಕ್ರೀಮ್ ಬಂದಿತ್ತು. ಇದರಿಂದ ಸೊಳ್ಳೆ ಸೊಳ್ಳೆ ಅಂತೀನಿ ನೋಡಿ, ಸಾರಿ, ಜೊಂಡಿಗೆಗಳು ಎಲ್ಲ ಓಡಿ ಹೋಗ್ತಾವಂತ, ಮತ್ತು ಹಲ್ಲಿ ಕೂಡ ಇದ್ರ ಸ್ಮೆಲ್ಲಿಗೆ ಬರೋದಿಲ್ಲ ಅಂತ. ಇದನ್ನು ಒಂದು ಸಲ ನಾನು ಯೂಸ್ ಮಾಡಿ ನೋಡ್ತೀನಿ. ಚಲೋ ಅನಿಸಿದ ಮೇಲೆ ನಿಮಗೆ ಖಂಡಿತವಾಗಿ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಸ್ನೇಹಿತರೆ. ಇದಕ್ಕೆ ಹಲ್ಲಿ ಜೊಂಡಿಗೆ ಎಲ್ಲ ಹೋಗ್ತಾವು. ಓನ್ಲಿ ನಲವತ್ತು ರೂಪಾಯಿ ಅಂದರು, ಅದಕ್ಕೆ ನಾನು ಕೂಡ ತಂದೆ. ರಾತ್ರಿ ಆದ್ರೆ ಸಾಕು ಅವ್ರದ್ದೇ ಸಾಮ್ರಾಜ್ಯ ಆಗಿಬಿಡುತ್ತೆ ಜೊಂಡಿಗೆಗಳದ್ದು, ಎಷ್ಟೇ ಕ್ಲೀನಾಗಿಟ್ಟರು. ನೋಡೋಣ, ಇವತ್ತಿಂದ ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ನಿಮಗೆ ಯಾರ್ಯಾರಿಗೆ ಸಂತಿಗೆ ಹೋಗೋದು ಅಂದರೆ ಇಷ್ಟ? ನಂಗಂದ್ರೆ ತುಂಬ ಇಷ್ಟ. ಯಾಕಂದರೆ ಎಲ್ಲ ಥರದ ಕಾಯಿಪಲ್ಲೆ ಒಂದೇ ಒಂದು ರೋಡಲ್ಲಿ ಅಡ್ಡಾಡಿ ನೋಡ್ಕೊಂಡು ಬರ್ಬೋದು. ನಿಮ್ಮ ಊರಲ್ಲಿ ಯಾವ ರೀತಿ ಸಂತೆ ಇರುತ್ತೆ, ಯಾರ್ಯಾರಿಗೆ ಸಂತೆಗೆ ಹೋಗೋದು ಇಷ್ಟ ಅಂದ್ರೆ ಕಮೆಂಟ್ಸ್ನಾಗ ತಿಳಿಸಿ ಸ್ನೇಹಿತರೆ. ನೋಡೋಣ, ಇವಾಗಿನೆಲ್ಲ ಸಂತೆನ ತೆಗೆದು ತೆಗೆದಿಟ್ಕೊಳ್ಳೋದ್ರಿಂದ ಆರಾಮಾಗಿ ಮತ್ತು ಒಂದು ವಾರವರೆಗೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಹಾಗಾದರೆ ಇದನ್ನೆಲ್ಲ ಮೊದಲು ನಾನು ತೆಗೆದಿಡ್ತೇನೆ.
ಇಲ್ಲಿ ಮಮ್ಮಿ, ನಾನು, ಉಮಾ ಹಾಸ್ಪಿಟ್ಲ್ ಹೋಗ್ತಾ ಇದ್ವಿ ಸ್ನೇಹಿತರೆ.
ಊಟ ಭಾಳ ತೆಗಿಬಾರ್ದು.
ಇವಾಗ ಸಂತಿಗೆ ಹೋಗಿ ಬಂದು ಊಟ ಮಾಡ್ಕೊಂಡ್ವಿ. ಇವು ನಮ್ಮ ಅಪಾರ್ಟ್ಮೆಂಟಿನ ಹುಡುಗರು, ನಾವೆಲ್ಲಿ ಹೊಂಟ್ರು ಬಂದು ನಿಲ್ತಾವು. ಅವ್ರಿಗೆ ವಿಡಿಯೋ ಮಾಡೋದು ಅಂದು ಮಾಡಿದಾಕತ್ತಾಗ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೆ ಅವ್ರನ್ನೂ ಕೂಡ.
ಓಕೆ, ಇಲ್ಲಿ ಜೋಶಿ ಹಾಸ್ಪಿಟ್ಲ್ ಅಂತಿದೆ, ಕಣ್ಣಿನ ಆಸ್ಪತ್ರೆ. ತುಂಬ ಒಳ್ಳೆಯ ಡಾಕ್ಟ್ರ್ ಇದೆ, ಅವ್ರ ಕೈಗುಣ ಕೂಡ. ಹಾಗಾಗಿ ಇಲ್ಲಿ ಬಂದು ಕೂತಿದ್ದೀವಿ ಸ್ನೇಹಿತರೆ, ಪಾಳೆ ಇನ್ನೂ ಬಂದಿಲ್ಲ. ಮಮ್ಮಿದು ಕಣ್ಣು ತೋರಿಸೋಣ ಅಂತ ಬಂದ್ವಿ. ಡಾಕ್ಟ್ರ್ ಕಣ್ಣು ಚೆಕ್ ಮಾಡಿ ಸೂಪರ್ ಕಣ್ಣು ಅದಾವು ನಿಮ್ಮ, ಫಸ್ಟ್ ಕ್ಲಾಸ್ ಇದಾವೆ, ಆರಾಮಾಗಿರ್ರಿ ಅಂದರು. ವೇಟ್ ಮಾಡ್ತಾ ಇದ್ವಿ ನೋಡಿ, ಮಮ್ಮಿ ಕೂಡ ಬೇಜಾರು ಬಂದಿದೆ.
ಓಕೆ ಸ್ನೇಹಿತರೆ, ಇವತ್ತು ಸಂತೆಗೆ ಹೋಗಿ ಬಂದು ತುಂಬಾ ಸುಸ್ತಾಗಿತ್ತು. ಹಾಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಕೂಡ ಹೋಗೋದಿತ್ತು, ಕಣ್ಣಿನ ಆಸ್ಪತ್ರೆಗೆ. ಯಾಕಂದರೆ ಮಮ್ಮಿದು ಕಣ್ಣನ್ನು ತೋರಿಸ್ಬೇಕು ಅಂತ ಹೋಗಿದ್ವಿ. ಡಾಕ್ಟ್ರು ಚೆಕ್ ಮಾಡಿ ಹೇಳಿದರು, ಕಣ್ಣು ಸೂಪರಾಗಿದ್ದಾವು, ಏನೂ ಪ್ರಾಬ್ಲಮ್ ಇಲ್ಲ, ಖುಷಿಯಾಗಿರ್ಬೋದು ನೀವು ಅಂತ. ಹಾಗೆ ಅಲ್ಲಿಗೆ ಹೋದ್ಮೇಲೆ ನನಗನ್ನಿಸ್ತು, ಒಂದು ತರ್ಟಿ ಫೈವ್ ಏಜ್ ಆದಮೇಲೆ ಏನಿಲ್ಲ ಅಂದರೂ ಒಂದು ಸಲ ಕಣ್ಣನ್ನು ನೀವು ಚೆನ್ನಾಗಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ಗ್ಲೋಕೋಮಾ ಅಂತ ಒಂದು ಇದು ಬಂದಿದೆ ಅಲ್ವಾ ಸ್ನೇಹಿತರೆ, ಕಣ್ಣಿಂದ ಒಂದು ಪ್ರಾಬ್ಲಮ್ಮು. ಹಾಗಾಗಿ ಭಾಳ ಜನರಿಗೆ ಅದು ಒಮ್ಮೆ ಗೊತ್ತಾಗೋದೇ ಇಲ್ಲ, ಬರ್ತಾ ಬರ್ತಾ ಅದು ದೂರಿಂದ ದೃಷ್ಟಿ ಹತ್ತಿರ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಸಲ ನೀವು ಕಣ್ಣನ್ನು ಚೆಕ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ ಅಂತ ಹೇಳಿದರು. ಅಟ್ಲೀಸ್ಟ್ ಏನಿಲ್ಲ ಅಂದರೂ ಕೂಡ ಆರು ತಿಂಗಳಿಗೊಮ್ಮೆ ಆದರೂ ನೀವು ಬಂದು ಕಣ್ಣನ್ನು ಚೆಕ್ ಮಾಡಿಸ್ಕೊಂಡು ಹೋಗೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಿದರು. ಹಾಗೆ ನಾನು ಕೂಡ ಡಿಸೈಡ್ ಮಾಡಿದ್ದೀನಿ, ಹೋಗಿ ಒಂದು ಸಲ ಡಾಕ್ಟ್ರಿಗೆ ಕಣ್ಣನ್ನು ತೋರಿಸ್ಕೊಂಡು ಬರಬೇಕು ಅಂತ. ಬಟ್ ಇದುವರೆಗೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ದೂರದೃಷ್ಟಿ ಆಗಿರ್ಬೋದು, ಸಮೀಪ ದೃಷ್ಟಿ ಆಗಿರ್ಬೋದು, ಸಣ್ಣ ಅಕ್ಷರಗಳಾಗಿರ್ಬೋದು ಕ್ಲಿಯರ್ ಆಗೇ ಇದೆ. ಆದರೂ ಕೂಡ ಅದು ಗೊತ್ತಾಗೋದೇ ಇಲ್ಲ. ಇವಾಗಿನ ಜನ್ರೇಷನಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ ಗ್ಲೋಕೋಮಾ ಅನ್ನೋದು. ಹಾಗಾಗಿ ಒಂದು ಸಲ ನೀವು ಯಾಕೆ ಅದನ್ನು ನೀವು ಇದನ್ನು ತಗೋತೀರಾ, ಹಾಗಾಗಿ ಒಂದು ಸಲ ತೋರಿಸಿ ಅಂತ ಅಲ್ಲಿದ್ದ ಇರ್ತಕ್ಕಂಥ ಸಿಸ್ಟರ್ಸು ತುಂಬ ಜನರಿಗೆ ಹೇಳ್ತಾ ಇದ್ದರು. ಓಕೆ, ನನಗೂ ಕೂಡ ಅನ್ನಿಸ್ತು. ಹಾಗಾಗಿ ಇದನ್ನು ತಮಗೊಂದು ಸಲ ಒಂದು ಸಲ ನಿಮ್ಗೆ ಹೇಳಬೇಕು ಅಂತ ಅನ್ನಿಸ್ತು ಸ್ನೇಹಿತರೆ. ನಿಮಗೇನಾದರೂ ಕಣ್ಣಿನ ದೋಷ ಇತ್ತು ಅಥವಾ ಏನೋ ಪ್ರಾಬ್ಲಮ್ ಇಲ್ಲ ಅಂದರೂ ಕೂಡ ಒಂದು ಸಲ ವಿಸಿಟನ್ನು ಯಾಕೆ ಮಾಡಬಾರ್ದಲ್ವಾ, ನಾವು ಯಾಕೆ ನೀವು ಚಾನ್ಸ್ ತೊಗೋಬೇಕು, ಮತ್ತು ಏನಾದರೂ ರಿಸ್ಕ್ ಆಗೋಕ್ಕಿಂತ ಮುಂಚೆ ಹೋಗಿ ಒಂದು ಸಲ ತೋರಿಸ್ಕೊಂಡು ಬರೋದ್ರಿಂದ ತುಂಬ ಒಳ್ಳೆಯದು ಅನ್ನಿಸ್ತು. ಓಕೆ, ಇವಾಗ ಒಂದು ಸ್ವಲ್ಪ ಚಹಾ ಕುಡಿತೀವಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ಬೇಕು ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ವಿಡಿಯೋನ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಹಾಗೆ ನಾನು ಸಂತೆಗೆ ಹೋಗಿದ್ರ ಬಗ್ಗೆ ಒಂದು ಸ್ವಲ್ಪ ನಿಮ್ಮ ಜೊತೆ ಮಾತಾಡಿದ್ದೀನಿ ಬೆಳಿಗ್ಗೆ. ಸಂತೆಗೆ ಹೋಗೋದ್ರಿಂದ ಮೈಂಡ್ ಕೂಡ ಒಂಥರ ಖುಷಿ ಅನಿಸುತ್ತೆ. ಯಾಕಂದರೆ ಫುಲ್ಲು ರೋಡೆಲ್ಲ ಸಂತೆ ಬಂದಿರುತ್ತಲ್ವ, ವೆರೈಟಿ ವೆರೈಟಿ ಸಂತೆ. ನಾವು ಇಲ್ಲೇ ಎಲ್ಲಾದರೂ ಒಂದು ಮಾಲಲ್ಲಿ ತೊಗೊಂಡು ಬಂದರೆ ಅಷ್ಟೊಂದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ನೀವು ಮಾಲಿಗೆ ಹೋಗೋದು ಬೆಸ್ಟಾ ಅಥವಾ ಸಂತೆಗೆ ಹೋಗೋದು ಬೆಸ್ಟಾ ಅಂತ ನನ್ನ ಕಮೆಂಟ್ಸಲ್ಲಿ ತಿಳಿಸ್ರಿ ತಿಳಿಸ್ರಿ. ಎಮರ್ಜೆನ್ಸಿ ಅಂತಿದ್ರೆ ನೀವು ಮಾಲಿಗೆ ಹೋಗಿ ತೊಗೊಂಡು ಬರ್ಬೋದು. ಬಟ್ ಸಂತೆ ಅಂತಿದ್ದಾಗ ಅಲ್ಲಿ ಎಲ್ಲ ಬೆಳೀತಕ್ಕಂಥ ರೈತರು ಬಂದಿರ್ತಾರೆ, ಅವ್ರಿಗೂ ಕೂಡ ನಮ್ಮಿಂದ ಒಂದು ಲಾಭ, ಅವರಿಂದ ನಮಗಂತೂ ಜೀವನ ಪೂರ್ತಿ ಲಾಭ. ಯಾಕಂದರೆ ನಾವು ಒಳ್ಳೊಳ್ಳೆ ತರಕಾರಿಗಳನ್ನ ತಿನ್ಬೋದು, ಫ್ರೆಶ್ ಆಗಿ ಇರುತ್ತೆ. ಜೊತೆಗೆ ಹಣ್ಣು, ಕಡಲೆ, ಬಾರೆಕಾಯಿ ಪ್ರತಿಯೊಂದು ನಮ್ಮ ಕಣ್ಣಿಗೆ ಕಾಣೋ ಥರನ ಅವರು ಸಂತೆ ಅಂದರೆ ಎಲ್ಲ ರೋಡಿಗೆ ಇಟ್ಬಿಟ್ಟಿರ್ತಾರಲ್ವ. ನಾವು ಯಾವುದು ಮರ್ತ ಲಿಸ್ಟ್ ಮರ್ತಲ್ಲಿ ಇಟ್ಕೊಂಡು ಹೋದರೂ ಕೂಡ ಮರ್ತಕ್ಕೆ ಸಾಧ್ಯನೇ ಇಲ್ಲ, ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲ ಕಾಣೋದ್ರಿಂದ ನಾವು ಆರಾಮಾಗಿ ಎಲ್ಲನೂ ಮನೆಗೆ ತೊಗೊಂಡು ಬರ್ಬೋದು. ಓಕೆ, ನನಗಂತೂ ಸಂತೆಗೆ ಹೋಗೋದು ಅಂದರೆ ತುಂಬ ಇಷ್ಟ. ಯಾವಾಗಲೂ ನಾನು
ವಾರಕ್ಕೊಂದ್ಸಲ ಸಂತೆಗೆ ಹೋಗಿ ಬಂದು ಎಲ್ಲನೂ ಕ್ಲೀನಾಗಿ ತಂದು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಓಕೆ, ನಿಮಗೆ ಸಂತೆಗೆ ಹೋಗೋದ್ರಿಂದ ಯಾವ ರೀತಿ ಅನುಭವ ಅನಿಸುತ್ತೆ, ಹೇಗೆ ಅದು ಇಷ್ಟ ಆಗುತ್ತೆ ಅಥವಾ ಸಂತೆಗೆ ಹೋಗೋದು ಸರಿ ಅಲ್ವಾ ಅಂತ ಏನಾದರೂ ನಿಮಗೆ ಅನಿಸಿದರೆ ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ ಅಂತ ಹೇಳ್ತಾ, ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರಿ, ಹೋಗಿ ಬರೋದಾ? ಬಾಯ್.